Hi guys, welcome back to YouTube channel Mahakali Kairuchiಗೆ ಸ್ವಾಗತ. ನೋಡಿ, ಇಲ್ಲಿ ಮದುವೆ ಮನೆಯಲ್ಲಿ ಶಾವಿಗೆ ಪಾಯಸ ಸಿಂಪಲ್ಲಾಗಿ ಯಾವ ಥರ ಬಾಳೆ ಎಲೆ ಮೇಲೆ ಗಟ್ಟಿಯಾಗಿ ಬಂದಿರುತ್ತೆ ನೋಡಿ, ಹರ ಈ ತೆಳುವಾಗಿ ಹರಡಿರಬಾರ್ದು, ಆ ಥರ ಇವತ್ತು ಶಾವಿಗೆ ಪಾಯಸ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥದಿಂದ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ತುಂಬ ಚೆನ್ನಾಗಿದೆ. ನಾನು ಹೇಳಿರುವಂಥ ಮೆಜರ್ಮೆಂಟಲ್ಲಿ ನೀವು ಮಾಡಿದರೆ ನಿಮಗೂ ಅಷ್ಟೇ ಚೆನ್ನಾಗಿ ಬರುತ್ತೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗಂತೂ. ನೀವು ಒಮ್ಮೆ ಟ್ರೈ ಮಾಡಿ. ಗ್ಯಾಸ್ ಹಚ್ಚಿ ಒಂದು ಕಡಾಂಗಿ ಇಟ್ಟಿದ್ದೀನಿ ದಪ್ಪ ತಳದ್ದು. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ಇದು ತುಪ್ಪ ನಾವು ನಂದಿನಿ ತುಪ್ಪ ಅಲ್ಲ, ನಾವು ಮನೆಯಲ್ಲೇ ಮಾಡಿರುವಂಥ ದ ಹಸುವಿನ ತುಪ್ಪ ಇದೆ ಫ್ರೆಂಡ್ಸ್. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಕರಗಲಿ. ಅದಕ್ಕೆ ಗೋಡಂಬಿ ದ್ರಾಕ್ಷಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಇಪ್ಪತ್ತು ಗೋಡಂಬಿ, ಒಂದು ಇಪ್ಪತ್ತು ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗೋವರೆಗೂ. ಅದನ್ನು ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ನಾನು ಎತ್ತಿಟ್ಕೋತೀನಿ. ನೋಡಿ, ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಹಾಗೆ ಫ್ರೈ ಕೂಡ ಆಗಿದೆ ತುಪ್ಪದಲ್ಲಿ. ಅದನ್ನು ಒಂದು ಪ್ಲೇಟಿಗೆಲ್ಲ ಎತ್ತಿ ಸೈಡ್ ತೆಗೆದು ಇಡ್ತೇನೆ. ಹಾಗೆ ಒಂದು ಬೌಲು ನಾನಿಲ್ಲಿ ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಂದ ಶಾವಿಗೆ ತೊಗೊಂಡಿರೋದು. ಅದೇ ತುಪ್ಪದಲ್ಲಿ ಇನ್ನಷ್ಟು ನೀವು ತುಪ್ಪ ಬೇಕಾದರೆ ಹಾಕ್ಕೊಂಡು ಇಲ್ಲಿ ಕೆಂಪು ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೋದು. ಸ್ಲೋ ಉರಿಯಲ್ಲಿ, ಗ್ಯಾಸ ಹೈ ಫ್ಲೇಮಲ್ಲಿಟ್ಟರೆ ಕೆರಟು ಹೋಗುತ್ತೆ. ಸ್ಲೋ ಉರಿಯಲ್ಲೇ ಫ್ರೈ ಮಾಡಬೇಕಾಗುತ್ತೆ ಚೆನ್ನಾಗಿ. ನಾನಿಲ್ಲಿ ಅದೇ ಪಾತ್ರೆಯಲ್ಲಿನೇ ಸ್ವಲ್ಪ ಅದೇನು ತುಪ್ಪ ಇತ್ತಲ್ಲ ಅದೇ ತುಪ್ಪದಲ್ಲಿ ಹುರಿದಿದ್ದೆ ನೋಡಿ, ಈ ಥರ ಕಲರ್ ಬರೋವರೆಗೂ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ, ನಾನಿಲ್ಲಿ ಸೈಡ ಸೈಡು ಇನ್ನೊಂದು ಗ್ಯಾಸ್ ಮೇಲೆ ನೀರನ್ನು ಕಾಯಿಸಿ ಎತ್ತಿ ಇಟ್ಕೊಂಡಿದ್ದೆ. ಕಾದಿರುವಂಥ ನೀರನ್ನೇ ಹಾಕಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಕಾಯಿಸಿ ಎತ್ತಿಟ್ಕೊಂಡಿರುವಂಥ ನೀರನ್ನೇ ಹಾಕ್ತಾಯಿದ್ದೀನಿ. ಎರಡು ಬೌಲು, ಒಂದು ಬೌಲು ಶಾವಿಗೆಗೆ ಎರಡು ಬೌಲು ನೀರು ಹಾಕ್ತಾಯಿದ್ದೀನಿ. ಕಾದಿರುವಂಥ ನೀರನ್ನೇ ಹಾಕಬೇಕು. ತಣ್ಣೀರು ಹಾಕಿದರೆ ಚೆನ್ನಾಗಿ ಕುದಿಯೋದಿಲ್ಲ. ಕಾ ಕಾಯಿಸಿರುವಂಥ ನೀರನ್ನೇ ಎರಡು ಬೌಲ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕಲ್ಲ, ಒಂದೇ ಬೌಲ್ ಆದರೆ ಅಷ್ಟು ಚೆನ್ನಾಗಿ ಇದು ಕುದಿಯೋದಿಲ್ಲ. ಎರಡು ಬೌಲ್ ಆದರೆ ಚೆನ್ನಾಗಿ ಕುದಿಯುತ್ತೆ. ಈ ನೀರಲ್ಲಿ ತೊಂಬತ್ತು ಪರ್ಸೆಂಟೇಜ್ ಇದು ಕುದಿಬೇಕು. ಇದಕ್ಕೆ ಮುಕ್ಕಾಲು ಬೌಲು ಸಕ್ಕರೆ ಹಾಕ್ತಾ ಇದ್ದೀನಿ ನೋಡಿ. ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಶಾವಿಗೆ ಪಾಯಸ ನಾನು ಇವತ್ತಿಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಸಕ್ಕರೆ ಕೂಡ ಕರಗಿ ಕರಗಿ ಸ್ವಲ್ಪ ನೀರಾಗುತ್ತೆ ನೋಡಿ. ಇಲ್ಲಿ ಇಷ್ಟು ನೀರಾಯ್ತಲ್ಲ. ಈಗ ಇದಕ್ಕೆ ಹಾಲು ಹಾಕಬೇಕು. ಹಾಲು ಎಷ್ಟು ಗೊತ್ತಾ, ನಾಲ್ಕು ಬೌಲ್ ಹಾಲನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಏನು ರೆಡ್ ಕಲರ್ ಬೌಲ್ ತೋರಿಸಿದ್ನಲ್ಲ, ಆ ಬೌಲಿಂದ ಒಂದು ಬೌಲು ಶಾವಿಗೆ ತೊಗೊಂಡಿದ್ದೆ. ಎರಡು ಬೌಲು ನೀರು ಹಾಕಿದ್ದೇನೆ, ಮುಕ್ಕಾಲು ಬೌಲು ಸಕ್ಕರೆ, ನಾಲ್ಕು ಬೌಲು ಹಾಲು. ಈಗ ಚೆನ್ನಾಗಿ ಕುದಿಸ್ಕೋತೇನೆ. ಇದು ಗಟ್ಟಿ ಬರಬೇಕು ಕುದ್ದು ನೋಡಿ. ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ, ಯಾಕಂದರೆ ಆರಿದ ಮೇಲೆ ಗಟ್ಟಿ ಬಂದ್ಬಿಡುತ್ತೆ ಇದು.
ಹಾಗಾಗಿ ಇದಕ್ಕೆ ನಾನೀಗ ಇನ್ನೂ ಕುದಿಬೇಕು, ಸ್ವಲ್ಪ ಟೈಮ್ ತಗೊಳುತ್ತೆ. ಇಲ್ಲಿ ನಾನು ಏನು ತುಪ್ಪದಲ್ಲಿ ಫ್ರೈ ಮಾಡಿಟ್ಟಿದ್ನಲ್ಲ ಗೋಡಂಬಿ ಮತ್ತು ಒಣ ದ್ರಾಕ್ಷಿ, ನೀವು ಬದಾಮಿ ಕೂಡ ಕಟ್ ಮಾಡಿ ಹಾಕೋಬೋದು. ಅದನ್ನು ನಾನಿಲ್ಲಿ ಶಾವಿಗೆ ಪಾಯಸಕ್ಕೆ ಸೇರಿಸಿದ್ದೇನೆ. ಎಲ್ಲವನ್ನು ಹಾಕಿ ಒಂದು ಐದು ನಿಮಿಷ ಸ್ಲೋ ಉರಿಯಲ್ಲೇ ಬಿಟ್ಬಿಡ್ಬೇಕು. ಹೈ ಇಡ್ ಇಡ್ಲಿಕ್ಕೆ ಹೋಗ್ಬಿಡಿ, ಸ್ಲೋ ಉರಿಯಲ್ಲೇ ಬಿಟ್ಬಿಡ್ಬೇಕು. ಈಗ ಇದು ನೋಡಿ ಶಾವಿಗೆ ಪಾಯಸ ರೆಡಿ ಆಗ್ತಾ ಇದೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕೂಡ ನಾನಿಲ್ಲಿ ಸೇರಿಸಿದ್ದೇನೆ. ಫ್ರೆಂಡ್ಸ್, ನಿಮಗೆ ಇನ್ನೂ ಗಟ್ಟಿ ಬೇಕು ಮತ್ತು ಶಾವಿಗೆ ಎಳೆ ಎಳೆಯಾಗಿ ನಮಗೆ ಕಾಣಬಾರ್ದು ಅಂದರೆ ನಾವಿಲ್ಲಿ ಇನ್ನೊಂದು ಏನು ಪದಾರ್ಥ ಹಾಕಬೇಕಂದ್ರೆ ಬಾದಾಮಿ ಪೌಡರ್. ನಾನಿಲ್ಲಿ ಬಾದಾಮಿ ಪೌಡರ್ ಸೇರಿಸಿಲ್ಲ, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನಿಲ್ಲಿ ಹಾಕಿಲ್ಲ. ಹಾಗೆ ಸಿಂಪಲ್ಲಾಗಿ ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಆ ಥರ ನಿಮಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನಾವು ಮನೆಯಲ್ಲಿ ಆದರೆ ಜಾಸ್ತಿ ಹಾಲು ಹಾಕಿ ತೆಳುವಾಗಿ ನೀರಿನ ಥರ ಮಾಡ್ಕೋತೇವೆ. ಮದುವೆ ಮನೆಯಲ್ಲಿ ಬಾಳೆ ಎಲೆ ಮೇಲೆ ಬಡಿಸ್ಲಿಕ್ಕೆ ನಮಗೆ ಗಟ್ಟಿಯಾಗಿ ಮಾಡಿರ್ತಾರೆ ನೋಡಿ, ಆ ಥರ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಪ್ಲೀಸ್ ಎಲ್ಲರೂ. ತುಂಬ ಅಂದರೆ ಟೇಸ್ಟಿಯಾಗಿ, ಸಕ್ಕರೆನೂ ಹದವಾಗಿದೆ, ತುಂಬ ಸ್ವೀಟು ಅಲ್ಲ, ತುಂಬ ಇದು ಅಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.